ನಮಸ್ತೆ, news Karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಬೆದಲಪುರ ಶಿವಕುಮಾರ ಆರಾಧ್ಯ ಬಿಎಸ್ ರವರಿಗೆ ಒಂದೇ ಮಾತರಂ ಅಕಾಡೆಮಿ ವತಿಯಿಂದ ಕರುನಾಡ ಸೇವಾ ಕಣ್ಮಣಿ ರಾಜ್ಯ ಪ್ರಶಸ್ತಿ ಸ್ವೀಕರಿಸಿದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ರೆಡ್ಡಿಹಳ್ಳಿ ಪೋಸ್ಟ್, ಚನ್ನರಾಯಪಟ್ಟಣ ಹೋಬಳಿ ಪುಟ್ಟ ಗ್ರಾಮವಾದ ಬೆದಲಪುರ ಗ್ರಾಮದ ಶ್ರೀಮತಿ ಶಿವರುದ್ರಮ್ಮ ಮತ್ತು ಶಿವಣ್ಣರವರ ಪುತ್ರನಾಗಿ ದಿನಾಂಕ ಹದಿನೆಂಟು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ಹುಟ್ಟಿದಂತಹ ಶಿವಕುಮಾರ ಆರಾಧ್ಯ ಬಿಎಸ್ ಇವರು ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೂ ಬೆದಲಪುರ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮುಗಿಸಿ ಎಂಟನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ಶ್ರೀ ಸಿದ್ಧಗಂಗಾ ಮಠ ಪ್ರೌಢಶಾಲೆಯಲ್ಲಿ ವ್ಯಾಸಂಗವನ್ನು ಮುಗಿಸಿ ಜೊತೆಯಲ್ಲಿ ಸಂಸ್ಕೃತ ವೇದಾಭ್ಯಾಸವನ್ನ ಮಾಡುವ ಮುಖಾಂತರ ಬೆಂಗಳೂರು ನಗರದ ಚಿಕ್ಕಪೇಟೆಯಲ್ಲಿರುವ ಮಹಾಂತರ ಮಠದಲ್ಲಿ ವೇದ ಧ್ಯಾನವನ್ನ ಮುಗಿಸಿ ನಂತರ ಶ್ರೀ ಸಿದ್ದರ ಬೆಟ್ಟದ ಪರಮ ಪೂಜ್ಯ ಶ್ರೀ ವೀರಭದ್ರ ಶಿವಾಚಾರ್ಯರ ಆತ್ಮೀಯ ಶಿಷ್ಯನಾಗಿ ಒಂದೆರಡು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ಅವರಿಗೆ ಪ್ರೀತಿಯ ಶಿಷ್ಯನಾಗಿ ಒಂದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇವರ ಸೇವೆಯನ್ನ ಮೆಚ್ಚಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚನಬೆಲೆ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಾಲಯಕ್ಕೆ ದಿನಾಂಕ ಆರು ಎರಡು ಎರಡ್ ಸಾವಿರದ ಆರರಲ್ಲಿ ಪ್ರಧಾನ ಅರ್ಚಕರನ್ನಾಗಿ ನೇಮಕ ಮಾಡಿ ಕಾಯ ವಾಚ ಮನಸ್ಸುವಾಗಿ ಸೇವೆ ಮಾಡಿಕೊಂಡು ಬಂದಿರುವ ಶಿವಕುಮಾರ ಆರಾಧ್ಯ ಬಿಎಸ್ ರವರು ಸಕಲ ವಲ್ಲಭನಾಗಿ ಹೊರಹೊಮ್ಮಿ ಹೆಸರು ಪಡೆದುಕೊಂಡಿದ್ದಾರೆ. ಸಾಕ್ಷಾತ್ ಶಿವನ ನಿಜರೂಪವಾಗಿ ಶಿವನ ವೇಷದ ಅಘೋರಿಯ ವೇಷಧಾರಿ ದೇವನಹಳ್ಳಿ ತಾಲೂಕಿನ ಬೆದಲಪುರ ಗ್ರಾಮದ ಶಿವಕುಮಾರ್ ಆರಾಧ್ಯ ಸ್ವಾಮೀಜಿಯವರು ರಾಜಕೀಯ ರಂಗದಲ್ಲಿ ಹಾಗೂ ಪುರೋಹಿತದಲ್ಲಿ ಧಾರ್ಮಿಕ ಆಚಾರ ವಿಚಾರಗಳು, ಉತ್ತಮ ಭಾಷಣಕಾರರು, ರೈತ ಸಂಘ, ಸಾಂಸ್ಕೃತಿಕ ಕಲಾರಂಗದಲ್ಲಿ, ನಾಟಕಗಳಲ್ಲಿ, ಹಲವಾರು ಸಂಸ್ಥೆಗಳಲ್ಲಿ ಇವರು ಸೈ ಎನಿಸಿಕೊಂಡಿದ್ದಾರೆ. ಹಾಗೆ ಇನ್ನು ಅನೇಕ ರೀತಿಯ ಸಂಘ ಸಂಸ್ಥೆಗಳಲ್ಲಿ ಸಮಾಜಮುಖಿ ಕೆಲಸ ಮಾಡ್ತಿರೋದನ್ನ ಗಮನಿಸಿ ಹಲವಾರು ಸಂಘ ಸಂಸ್ಥೆಗಳು ಶಿವಕುಮಾರ್ ಆರಾಧ್ಯ ಸ್ವಾಮೀಜಿಯವರಿಗೆ ಅಭಿನಂದಿಸಿ ಸನ್ಮಾನಿಸಿ ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಹದಿನೇಳು ವರ್ಷಗಳ ಪರ್ಯಂತವಾಗಿ ವೀರಭದ್ರ ಸ್ವಾಮಿ ಸೇವೆ ಸಲ್ಲಿಸಿ ತಮ್ಮದೇ ಆದಂತಹ ಹೆಸರನ್ನ ಮಾಡಿ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತರ ತಂದೆಯ ಮರಣ ನಂತರ ಹುಟ್ಟೂರಿಗೆ ಪಯಣ, ತಾಯಿಯ ಯೋಗಕ್ಷೇಮದ ನಂತರ ಆರು ಎರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ದೇವನಹಳ್ಳಿಯ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯಕ್ಕೆ ಪ್ರಧಾನ ಅರ್ಚಕರಾಗಿ ಸೇರ್ಪಡೆಗೊಂಡು ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಭಕ್ತಾದಿಗಳಿಗೆ ಭಕ್ತ ಮಂಡಳಿಗೆ ಕಾರ್ಯನಿರ್ವಹಿಸಿಕೊಂಡು ದಿನಾಂಕ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶಿವನ ಅವತಾರವಾಗಿರುವ ಅಘೋರಿಯ ವೇಷವನ್ನ ಹಾಕುವ ಮುಖಾಂತರ ಕಲಾಸಿರಿ ಕಲೆ ಮತ್ತು ಸಾಂಸ್ಕೃತಿಕ ಸಂಸ್ಥೆ ದೇವನಹಳ್ಳಿ ಎಂಬ ಸಂಸ್ಥೆಯನ್ನ ಸ್ಥಾಪಿಸಿ ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ ನಾಲ್ಕು ರಾಜ್ಯಗಳಲ್ಲಿ ಆರು ತಿಂಗಳಲ್ಲಿ ಅಘೋರಿ ಎಂಬ ಪಾತ್ರವನ್ನ ಪರಿಚಯಿಸಿದಂತಹ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದಂತಹ ಅಘೋರಿ ಶಿವು ಇವರನ್ನ ಗುರುತಿಸಿ ವಂದೇ ಮಾತರಂ ಲಲಿತ ಕಲಾ ಅಕಾಡೆಮಿ ರಂಗ ದಿಬ್ಬಣ ಎರಡ್ ಸಾವಿರದ ಇಪ್ಪತ್ತೈದರ ಕರುನಾಡ ಸೇವಾ ಕಣ್ಮಣಿ ರಾಜ್ಯ ಪ್ರಶಸ್ತಿಯನ್ನ ದಿನಾಂಕ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಬೆಂಗಳೂರು ನಗರದ ರವೀಂದ್ರ ಕಲಾಕ್ಷೇತ್ರದ ಆವರಣದ ನಯನ ಸಭಾಂಗಣದಲ್ಲಿ ಕರುನಾಡು ಸೇವಾ ಕಣ್ಮಣಿ ರಾಜ್ಯ ಪ್ರಶಸ್ತಿಯನ್ನ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯವರ ಕೈಯಿಂದ ಕರುನಾಡ ಸೇವಾ ಕಣ್ಮಣಿ ಎಂಬ ರಾಜ್ಯ ಪ್ರಶಸ್ತಿ ಕೊಟ್ಟು ಗೌರವಿಸಿದ್ರು. ಶಿವಕುಮಾರ ಆರಾಧ್ಯ ಬಿಎಸ್ಎನ್ ಶಿವಣ್ಣ, ಬೆದಲಪುರ ಗ್ರಾಮ, ರೆಡ್ಡಿಹಳ್ಳಿ ಪೋಸ್ಟ್, ಚನ್ನರಾಯಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪುಟ್ಟ ಗ್ರಾಮವಾಗಿರುವ ಬೆದಲಪುರ ಗ್ರಾಮದ ಶ್ರೀಮತಿ ಶಿವರುದ್ರಮ್ಮ ಮತ್ತು ಶಿವಣ್ಣನವರ ಪುತ್ರನಾಗಿ ದಿನಾಂಕ ಹದಿನೆಂಟು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ಹುಟ್ಟಿದಂತಹ ಶಿವಕುಮಾರ ಆರಾಧ್ಯ ಬಿಎಸ್ ಇವರು ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೂ ಬೆದಲಪುರ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮುಗಿಸಿ ಎಂಟನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ಶ್ರೀ ಸಿದ್ಧಗಂಗಾ ಮಠ ಪ್ರೌಢಶಾಲೆಯಲ್ಲಿ ವ್ಯಾಸಂಗವನ್ನ ಮುಗಿಸಿ ಜೊತೆಯಲ್ಲಿ ಸಂಸ್ಕೃತ ವೇದಾಭ್ಯಾಸವನ್ನ ಮಾಡುವ ಮುಖಾಂತರ ಬೆಂಗಳೂರು ನಗರದ ಚಿಕ್ಕಪೇಟೆಯಲ್ಲಿರುವ ಮಹಾಂತರ ಮಠದಲ್ಲಿ ವೇದಾಭ್ಯಾಸವನ್ನ ಮುಗಿಸಿ ನಂತರ ಶ್ರೀ ಸಿದ್ದರಬೆಟ್ಟದ ಪರಮಪೂಜ್ಯ ಶ್ರೀ ವೀರಭದ್ರ ಶಿವಾಚಾರ್ಯರ ಆತ್ಮೀಯ ಶಿಷ್ಯನಾಗಿ ಒಂದೆರಡು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ಅವರಿಗೆ ಪ್ರೀತಿಯ ಶಿಷ್ಯನಾಗಿ ಸೇವೆ ಸಲ್ಲಿಸಿ ನಂತರ ವಿಜಯಪುರದ ಶ್ರೀ ನಗರೇಶ್ವರ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾಗಿರುವಂತಹ ವಿರೂಪಾಕ್ಷಯ್ಯನವರ ಶಿಷ್ಯನಾಗಿ ಒಂದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇವರ ಸೇವೆಯನ್ನ ಮೆಚ್ಚಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚನಬಲೆ ಗ್ರಾಮದ ಶ್ರೀ ವೀರಭದ್ರ ಸ್ವಾಮಿ ದೇವಾಲಯಕ್ಕೆ ದಿನಾಂಕ ಆರು ಎರಡು ಎರಡ್ ಸಾವಿರದ ಆರರಲ್ಲಿ ಪ್ರಧಾನ ಅರ್ಚಕರನ್ನಾಗಿ ನೇಮಕ ಮಾಡಿ ಕಾಯ ವಾಚ ಮನಸ ಕಾಯ ವಾಚ ಮನಸ ಹದಿನೇಳು ವರ್ಷಗಳ ಪರ್ಯಂತವಾಗಿ ವೀರಭದ್ರ ಸ್ವಾಮಿ ಸೇವೆ ಸಲ್ಲಿಸಿ ತಮ್ಮದೇ ಆದಂತಹ ಹೆಸರನ್ನ ಮಾಡಿ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತರ ತಂದೆಯ ಮರಣ ನಂತರ ಹುಟ್ಟೂರಿಗೆ ಪಯಣ, ತಾಯಿಯ ಯೋಗಕ್ಷೇಮ ನಂತರ ಆರು ಎರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ದೇವನಹಳ್ಳಿಯ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯಕ್ಕೆ ಪ್ರಧಾನ ಅರ್ಚಕರಾಗಿ ಸೇರ್ಪಡೆಗೊಂಡು ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಭಕ್ತಾದಿಗಳಿಗೆ, ಭಕ್ತ ಮಂಡಳಿಗೆ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ದಾರೆ.
ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು, ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು, ಕಲಿಯುಗದಂತ್ಯದಿ ಬ್ರಹ್ಮನ ತನುವಳಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಳಿ ಅವತರಿಸಿದ ಶಿವ ಪರಮಾತ್ಮ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.